ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ಇದು ಬಡವರ ಪಾಲಿನ ಆಶಾಕಿರಣ. ಅದೆಷ್ಟೋ ಅಸಹಾಯಕ ಜೀವಗಳಿಗೆ ಮನೆಗಳನ್ನ ಕಟ್ಟಿಕೊಟ್ಟು ಆಸರೆ ಕಲ್ಪಿಸಿದೆ. ಬಡವರ ಬಂಧು ಐಕಳ ಹರೀಶ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಗವರ್ನಿಂಗ್ ಸಭೆ ನಡೆದಿದೆ.
ಜಾಗತಿಕ ಬಂಟರ ಸಂಘದ ಒಕ್ಕೂಟದ ಗವರ್ನಿಂಗ್ ಕೌನ್ಸಿಲ್ ಸಭೆ ಮಂಗಳೂರಿನ ಬಂಟ್ಸ್ ಹಾಸ್ಟೆಲ್‌ನಲ್ಲಿರುವ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಕಚೇರಿಯಲ್ಲಿ ನಡೆಯಿತು. ಸಭೆಯನ್ನ ಗಣ್ಯರು ದೀಪ ಪ್ರಜ್ವಲನೆಗೈಯುವ ಮೂಲಕ ಉದ್ಘಾಟಿಸಿದ್ದಾರೆ. ಬಳಿಕ ರಾಷ್ಟ್ರೀಯ ಹೆದ್ದಾರಿ ಮುಲ್ಕಿಯಲ್ಲಿ ಒಂದು ವಿಸ್ತಾರವಾದ ಸ್ವಚ್ಛಂದವಾದ ಜಾಗ ಒಕ್ಕೂಟಕ್ಕೆ ಸಿಗಲು ಕಾರಣೀಕರ್ತರಾದ ಒಕ್ಕೂಟದ ಮಹಾದಾನಿ, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟಕ್ಕೆ ಬೆನ್ನೆಲುಬಾಗಿ ನಿಂತಿರುವ ಅಭಿಮತ ಟಿವಿಯ ಮುಖ್ಯ ಪ್ರವರ್ತಕರಾದ ಕೊಡುಗೈದಾನಿ ಕನ್ಯಾನ ಸದಾಶಿವ ಶೆಟ್ಟಿಯವರನ್ನ ಬಂಟ ಸಂಘದ ಹಾಗೂ ಬಂಟರ ಪರವಾಗಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕನ್ಯಾನ ಸದಾಶಿವ ಶೆಟ್ಟಿಯವರು, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ಐಕಳ ಹರೀಶ್ ಶೆಟ್ಟಿಯವರ ನೇತೃತ್ವದಲ್ಲಿ ಉತ್ತಮವಾದ ಸಾಮಾಜಿಕ ಕಾರ್ಯಕ್ರಮ ಮಾಡ್ತಾ ಇದೆ. ಮುಲ್ಕಿಯಲ್ಲಿ ಸಂಘದ ಕಾರ್ಯಕಲಾಪ ನಡೆಸಲು ಜೊತೆಗೆ ಸಭಾಭವನವನ್ನ ನಿರ್ಮಿಸುವ ಯೋಜನೆಯನ್ನ ಹಾಕಿಕೊಳ್ಳಲಾಯಿತು. ಸಭಾಭವನ ಅಚ್ಚುಕಟ್ಟಾಗಿ ನಿರ್ಮಾಣಗೊಳ್ಳಬೇಕೆಂಬ ನಿಟ್ಟಿನಲ್ಲಿ ನನ್ನ ಸಂಪೂರ್ಣ ಸಹಕಾರವಿದೆ ಎಂದರು.
ಜಾಗತಿಕ ಬಂಟ್ ಸಂಘನೇ ಇಂಚೋಗು ಹರೀಶಣ್ಣೆ ವಾ ಲೆವೆಲ್ಗೆ ಅರ್ನ ಲೀಡರ್ಶಿಪ್ಪು ಅವು ಪೋಂದುಂಡೊಂದು ಮಾತೆರೆಗ್ಲ ನಮಕ್ ತೆರೆದಿತ್ತನ ವಿಷಯ. ಐಟ್ ಆರೆಗ್ ಸಹಕಾರವಾದ ನಮ್ಮ ಉಲ್ಲ ದಾಯಪಂಡ ಎಂಕ್ಲೆಗ್ ಎಂಕಲ್ನ ಎನ್ನಲ ಹಲವಾರು ಡೋನರ್ಸ್ನ ಬಂಟ ಸಮಾಜದ ಮಿತ್ತದ ಒಂಜಿ ಪ್ರೀತಿ, ಒಂಜಿ ಹೆಮ್ಮೆ, ಒಂಜಿ ಗೌರವ ಬಂಟ ಸಮಾಜ ನೆಡ್ಡೆ ಮಲ್ಪುನ ಒಂಜಿ ಮುಖ್ಯ ಉದ್ದೇಶಗಳು ನಮ್ಮಲ್ಲ. ಅವು ಹಲವಾರು ಬಂಟ ಸಂಘ ಆದುಪ್ಪು ಜಾಗತಿಕ ಬಂಟ ಸಂಘ ಐಕ್ ದುಂಬೆ ನಮ್ಮ ಈ ವಿಚಾರಡು ಡಿಸ್ಕಷನ್ ಮಲ್ತದು. ಈ ಜಾಗತಿಕ ಬಂಟ ಸಂಘವು ಎಡ್ಡೆಡ್ಡೆ ಕಾರ್ಯಕಲಾಪ ನಾವು ಮಲ್ತೊಂದೆ ಉಲ್ಲ ಇದಕ್ಕೆ ಹಲವಾರು ವರ್ಷದಿಂಚಿ ಹರೀಶಣ್ಣನ ಬೊಕ್ಕ ವಿಶ್ವನಾಥನ್ನೇ ಪೂರಾ ಪದಾಧಿಕಾರಿಗಳನ್ನ ನೇತೃತ್ವಡು ಅಕಲ್ನ ಭಾರಿ ಒಂಜಿ ಎಡ್ಡೆ ರೀತಿಡು ಸಮಾಜ ಸೇವೆ ಅವೊಂದುಂಡು. ಬೋಡತನ ಕೆಲಸ ಬಂಟ ಸಮಾಜವು ಬೋಡತನ ಕೆಲಸ ಎಡ್ಡೆಡ್ಡೆ ಕೆಲಸ ಅವೊಂದುಂಡು. ಪಾಪದಕ್ಲೆಗ್ ಅತಿ ಬಡವರಿಗೆ ಅಕ್ಲೆಗ್ ಸಹಕಾರ ಮಲ್ಪುನ ಬಂಟ ಸಮಾಜನ ಗಟ್ಟಿ ಮಲ್ಪುನಂಚಿನ ಕೆಲಸಡು ನಮ್ಮ ಜಾಗತಿಕ ಬಂಟ ಸಂಘ ಹಲವಾರು ವರ್ಷದಿಂಚಿ ತೊಡಗಿಸ ಒಂದುಂಡು. ಸಮಾಜದ ನಮ್ಮ ಕೊರ್ಪುನ ಸಮಯ ಅವೊಂಜಿ ಮಲ್ಲ ಇನ್ವೆಸ್ಟ್ಮೆಂಟ್ ಯಾನೆನ್ವೆ ದಯಪಂಡ ಇಂಕ್ ಆತ್ಮೀಯವಾಯಿನ ಇಂಕ್ ಇಷ್ಟವಾಯಿನ ಕೆಲಸ ಅವು ಸಮಾಜ ಎಡ್ಡೆ ಅವಡು ಸಮಾಜ ನಮ್ಮ ಬಾಂಧವ್ಯರ ಎಡ್ಡೆ ಅವಡು ಮನ್ಪುನ ಉದ್ದೇಶದ್ದಾದ. ಸೊ ಅಂಚ ಇನಿ ಬತ್ತೆ ಎಂಕಲ್ನ ಆಫೀಸರ್ ಅಂತೆ ಡಿಸ್ಕಷನ್ ಆಂಡ್ ಇತ್ತೆ ಆವೊಂದಿತ್ತನ ಕಾರ್ಯಕಲಾಪ ಇತ್ತದ ಬಿಲ್ಡಿಂಗ್ ಓಡೆ ಮುಟ್ಟ ಬೈದಂಡು ಐತ ಸ್ಟೇಟಸ್ ಎಂಚಿನ ನನ ದುಂಬುದ ಹೆಜ್ಜೆ ಎಂಚಿನ ಬೋಡು ಅನ್ಪುನ ವಿಚಾರನು ಅಕ್ಲೆನ್ನ ಎದುರುಲ ದಿಯರು ಡಿಸ್ಕಷನ್ ಮಲ್ತೇರು. ಬೊಕ್ಕ ಐಕ್ ಅನುದಾನ ಮತ್ತು ಇಂಚ ಬರ್ಪುಂಡು ಆ ಬಗ್ಗೆ ಚಿಂತನೆ ಮಲ್ತಿ ಬೊಕ್ಕ ಎನ್ನ ಅಭಿಪ್ರಾಯ ಅನ್ಪಂಡೆ ಮಲ್ತಿ ಬೊಕ್ಕ ಒಂಜಿ ಎಡ್ಡೆಡ್ ಮಲ್ಪುಗ ದಯಪಂಡ ಜಾಗತಿಕ ಬಂಟರ ಸಂಘ ಮಂಡ ಮಲ್ಲಂಜಿ ಸಂಘ. ಆ ಪ್ರಕಾರ ಐತೆ ರೆಡ್ ಆಪ್ಷನ್ ಇತ್ತಂದ್ರೆ ಓಪನ್ ದಲ ಕ್ಲೋಸ್ ದಲ. ಸೊ ಯಾನ್ ಬಂಡೆ ಒಂಚೂರು ಜಾಸ್ತಿ ಇನ್ವೆಸ್ಟ್ಮೆಂಟ್ ಆಂಡಲ ಸಮಾಜ ಬಾಂಧವ್ಯರು ನಮ್ಮ ಬಾರಿ ಗಟ್ಟಿಲ್ಲ, ಒಂಚೂರು ಒಂಚೂರು ನಮ್ಮ ಎಫರ್ಟ್ ಪಾಡೋಡು. ಎನ್ನ ಪರವಾದ ಯಾನ್ ಬಂಡೆ ಒಂಚೂರು ಯಾನ್ ಎಕ್ಸ್ಟೆಂಡ್ ಮಲ್ಪೆರೆ ತಯಾರುಳ್ಳೆ. ಜಾಗದ ಆಲ್ರೆಡಿ ಯಾನ್ ಕೊರ್ದೈತೆ. ಆರ್ನ ಅಕಲ್ನ ಕೇಳಿಕೆ ಪ್ರಕಾರ ಅಕಲ್ನೊಂಜಿ ಅಂದಾಜು ಪ್ರಕಾರ ಆರ್ ಪಣ್ಣ ಫಿಗರ್ಗೆ ಯಾನ್ ಒತ್ತೊಂದೆ. ಸೊ ಅಂಚಾದ ಬಂಟ ಸಮಾಜನ ಗಟ್ಟಿ ಮಲ್ಪುನ ಕೆಲಸೋಡು ದಾದನ ಒಂಜಿ ಯೋಗ ಎಂಕ್ ತೆಗೆದನು. ಅಂಚಾದ ಐನು ಪೊರ್ಲುಡು ಮಲ್ಪುಗ ನಮ್ಮ ಕಾರ್ಯಕಾಲಡು ಮಲ್ಪುಗ ಅನ್ಪುನ ಉದ್ದೇಶಡು ಯಾನ್ ಸಹಕಾರ ಎನ್ನ ಸಂಪೂರ್ಣ ಉಂಡು. ಹರೀಶಣ್ಣ ಇರ್ನ ಅಧ್ಯಕ್ಷತೆಡು ಬೊಕ್ಕ ಮಾತೆರ್ಲ ನೆಕ್ಲು ಎನ್ನ ಮಲ್ಲ ಮಲ್ಲ ಬಂಟ ಬಾಂಧವ್ಯರು ಅಧ್ಯಕ್ಷರು ನಕಲು ಪೂರ ಬೈದಾರು. ನೆಕಲ್ನ ಅಮೂಲ್ಯವಾಯಿನ ಸಮಯ ಕೊರ್ದು ದೂರ ದೂರದ್ದು ಮಾತ ಬರ್ತಾರೆ. ನೆಕ್ಲೆ ಪೂರ ಎಂಕಲ್ನ ಒಂಜಿ ಭರವಸೆದಾದ ಬಂಡ ನಿಕಲ್ನ ಸಹಕಾರ ಅಲ್ಲ ಬೋಡು.
ಬಳಿಕ ಮುಂಬೈ ಬಂಟರ ಸಂಘದ ಅಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಬಗ್ಗೆ ಹೆಮ್ಮೆಯ ನುಡಿಗಳನ್ನು ಆಡಿದ್ರು.
ಎಡ್ಡೆ ಕೆಲಸ ಮಲ್ಪರೆ ನಮ್ಮ ವಾ ಪೊರ್ತುಲ ಬೋಡೊಂದಿಜ್ಜಿ, ಐಕ್ ಮೂರ್ತ ಬೋಡೊಂದಿಜ್ಜಿ. ಇನಿ ವರ್ಲ್ಡ್ ಬಂಟ್ಸ್ದ ಅಡಿಟ್ ಸಾಧಾರಣ ಒಂಜಿ 5 ವರ್ಷಡು ರೆಕಾರ್ಡ್ ಬ್ರೇಕ್ ಮಲ್ತುಂಡು. ಒಂಜಿ 6-7 ಕೋಟಿ ರೂಪಾಯಿ ಖರ್ಚಾಂಡ್ ಜಾಗಕ್ಕೆ ಒಟ್ಟುಗು. ಮಲ್ಲ ಮಲ್ಲ ಡೋನರ್ಸ್ನ ತಿಕ್ಕೀರು. ಕನ್ಯಾನ ಸದಾಶಿವ ಶೆಟ್ರು, ಶಶಿಧರ್ ಶೆಟ್ರು, ಆನಂದ್ ಶೆಟ್ರು. ಆನಂದ್ ಶೆಟ್ರು ಒಂಜಿ 3 ವರ್ಷ ಪಿರವಡು ಆರು ಒಂಜಿ ಸ್ಪೀಚ್ ಪೆಟ್ಟಬಾರ್ದು ಲಕ್ಕಾದ ಜನಕುಲೇನು ಒಂಜಿ 10 ಎಕರೆ ಅಂಡ ಜಾಗ ಬೋಡು ಬಂಟ್ ವರ್ಲ್ಡ್ ಬಂಟ್ಸ್ಗಂದು. ಅವೇನು ನಮ್ಮ ದುಮುದಿ ಒಂದು ಇನಿ ಒಂಜಿ 1.25 ಎಕರೆ ನಂಕ್ ಜಾಗ ಅಂಡು. ಸಂಘಗೂ ಡೊನೇಷನ್ ಕೊರೊಂದೇ ಪೋಡು. ಏಪ ಮುಟ ಸಂಘದ ಅಧ್ಯಕ್ಷರ್ನಕುಲು ಡೊನೇಷನ್ ಕೇನುವೇರ ಕೊರ್ಪಿನಕುಲು ಏಪಲ ಮಲ್ಲ ಜನಕುಲು. ಏಪ ಮುಟ ಡೊನೇಷನ್ ಕೇನ್ನ ಬಂದಾಪುಂಡ ಆನಿ ಕೊರ್ಪಿನ ಆ ಇಜ್ಜಿಡ ಆಯ್ಕೆ ಪುದರ್ ಬರ್ಪುಚಿ. ಬೊಕ್ಕ ಸಮಾಜ ಸೇವೆ ಒರಿ ಒರಿ ಮಲ್ಪರೆ ಆಪುಚಿ. ಅವು ಸಂಘದ ಅಂಡರ್ಡ್ ಒಟ್ಟಾದ ಮಲ್ತನ್ನ ಅವೇ ಪೊರ್ಲು. ಅಂಚಾದ ಇನಿ ಮೂಲು ಪೂರ ನಿಗುಲು ಬೈದ ನಿಗುಲು ಹೆಂಗ್ ಗೊತ್ತುಂಡು ಪೂರ ಸಮಾಜ ಸೇವೆ ಮಲ್ಪರು. ಬೈದಿಂದೇ ಪನ್ನಾಗ ನಮ್ಮ ಒಟ್ಟಾದ ಬಂಟೆರು ದುಮ್ಮೊಂಜಿ ಗಾದೆ ಎತ್ತುಂಡು, ಬಂಟೆರು ಒರಿ ಒರಿ ಮಲ್ಲಗುಲು ಒಟ್ಟಾದ ಇಜ್ಜಿನ್ ಮನ ಇನಿ ಅಂಚತ್ ಕಂಪ್ಲೀಟ್ ಚೇಂಜ್ ಆತು, ನಮ್ಮ ವರ್ಷನ್ ಚೇಂಜ್ ಆತಂದು. ಒಟ್ಟಾದ ನಮ್ಮ ಬಂಟೆರು ನಮ್ಮ ದಾಲ ಎಡ್ಡೆ ಕೆಲಸ ಮಲ್ಪರೆ ಒಯ್ಕಲ ಪಿರಜಾರು ಜನ್ ಪನ್ನೊಂದು ಇನಿ ಬೈದ ಮಾತೆರೆ ನಿಗಲಲ್ಲಿ ಕುಡೋರ ಕುಡೋರ ಒಂದನೇ ಮಲ್ತೊಂದು ಜೈ ಬಂಟ್ಸ್.
ತ್ರಯೋಮಾಸಿಕ ಪರಿಶೋಧಿತ ಲೆಕ್ಕಪತ್ರಗಳ ಮಂಡನೆ ಮತ್ತು ಮಂಜೂರಾತಿಯ ಬಗ್ಗೆ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಕೋಶಾಧಿಕಾರಿ ಉಳ್ತೂರು ಮೋಹನ್ ದಾಸ್ ಶೆಟ್ಟಿಯವರು ಮಂಡನೆ ಮಾಡಿದ್ದಾರೆ. ಇದೇ ವೇಳೆ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಮಾತನಾಡಿ, ಸಂಘಕ್ಕೆ ದಾನ ನೀಡಿದ ಮಹಾದಾನಿಗಳನ್ನ ನೆನಪಿಸಿಕೊಂಡರು.
ಇನಿ ಉದ್ಘಾಟನೆ ಮಲ್ತಿನಾರು ಜಾಗತಿಕ ಬಂಟ್ ಸಂಘದ ಬೆನ್ನೆಲು ಬಂಡಲ ಮಹಾದಾನಿ ಪನೊಲಿ ಎಂಕುಲು ಏಪಲ ಅರೇನ್ ಪನ್ಪ ದೇವೇರ್ನ ರೂಪದ ಎಂಕಲ ಸಂಸ್ಥೆಗೆ ಆರು ಹೊರ ಆದ್ ಬೈದಿನಾರು. ಒಂದೇ ವೇದಿಕೆಡಾರು ಸುರುಕು ಬತ್ತದು 10 ಲಕ್ಷದ ಚೆಕ್ ಕೊಡ್ತಿನಾರು. ಇನಿ ಸುಮಾರು ಒಂಜಿ ಜಾಗೆ ತೊಂದು ಇತ್ತೆ ಆ ಜಾಗಡ್ ಆಪಿನಂಚಿನ ಬಿಲ್ಡಿಂಗ್ಲ ಸಾಕಾರ ಕೊರ್ಪೆ ಬಂದು ಇನಿ ಎಂಕಲೆಗ್ ಭರವಸೆ ಕೊಡ್ತೀರು. ಆರು ಭರವಸೆ ಹತ್ತು ಪಂಡ ನುಡಿದಂತೆ ನಡೆಯುವ ವ್ಯಕ್ತಿ ಯಾರು ಪಂಡೇರ್ಡಾವು ಖಂಡಿತ ಕೊರ್ಪೇರು. ಇನಿ ಕುಡೂರಿ ದಾನಿ ಎಂಕಲ ಮುಂಬೈ ಬಂಟ್ ಸಂಘದ ಎಂಕಲ ಮಾತೇರ್ನ ಎಂಕಲವನ್ನ ಇಡೀ ತುಳುನಾಡದ ಮರಣಿ ಕುಂದಾಪುರ ಬರ್ತದೆ, ಕರ್ನಾಟಕದವರದ್ದು ಎಲ್ಲರದು ಪ್ರೀತಿಯ ವ್ಯಕ್ತಿ ಪ್ರವೀಣ್ ಶೆಟ್ರು. ಆರ್ಲ ಮಲ್ಲದಾನಿ ಆರ್ಲ ಎಮೌಂಟ್ ಅಂತ ಏರ್ನಲ್ಲ ಪನ್ಪುಜಿ ದೇವನ ಆರ್ ನಲ್ಲ ಕೊರ್ರಲ್ಲಿರುತ್ತೆ ಅಂಚ ಐಕತ್ರ ಪಂಡದು ಕೂಡ ಅಡೆಗೆ ಉಂತವನ್ ಬಿಡ್ಚಾರ್ನ. ಜಾಗತಿಕ ಬಂಟ್ ಸಂಘ ಮಲ್ಲ ಮಟ್ಟದ ಸಹಾಯ ಮಲ್ದಿನಾರು, ಸುರೂಕು ಡೊನೇಷನ್ ಕೊಡ್ತಿನಾರು ತೋನ್ಸೆ ಆನಂದ್ ಶೆಟ್ರು. ಜಾಗತಿಕ ಬಂಟ್ ಸಂಘ ಶುರುವಾಯಿನಾದಾಗ ಎಂಕುಲು ಆರ್ನ ಆಫೀಸ್ ಪೋಯಿನಾದಾಗ ಭಾರಿ ಪ್ರೀತಿಡು 25 ಲಕ್ಷದ ಸುರುಕು ಆರು ಡೊನೇಷನ್ ಕೊಡ್ತೇರು. ಅಲ್ತವಕಾರು ಕೊರೊಂದೇ ಬೈದೇರು. ಇನಿ ತಾರು ಇನಿ ಕಾರ್ಯಕ್ರಮ ಬರೋಡುತ್ತಂಡು ಅರೆಗ್ ಬೇತೆ ಕೆಲಸ ಹೊಡೆದ ಹತ್ರ ಬರ್ರೆ ಆತಜಿ. ಸುರೂತ ನಮ್ಮ ಉಡುಪಿಡು ವಿಶ್ವ ಸಮ್ಮೇಳನ ಅನ್ನಾಗ ವೇದಿಕೆಗೆ ನಮ್ಮ ತೋನ್ಸೆ ಶಶಿರೇಖ ಆನಂದ್ ಶೆಟ್ಟಿನ ಬಂದು ಪುದಾರ್ ಕೊರ್ದುತ್ತ. ಅಲ್ತೊಕ ಮುಂಬೈಡ್ಲ ಒಂಜಿ ರಡ್ಡು ಸಮ್ಮೇಳನ ಅಂಡು ಈ ಸರಿ ರಡ್ಡು ದಿನದ ಇತಿಹಾಸ ನಿರ್ಮಾಣ ಮಲ್ದಿನ ಉಡುಪಿದ ಕಾರ್ಯಕ್ರಮಡು ಒಂಜಿ ವೇದಿಕೆಗೆ ಪ್ರವೀಣ್ ಬೋಸ್ ಶೆಟ್ಟರ್ನ ಪುದಾರ್ ಕೊಡ್ತಾನಮ್ಮ ಆರ್ ನಮ್ಮನ ಪುದಾರ್ಡು. ಆ ಕಾರ್ಯಕ್ರಮಡು ನಮ್ಮ ಕರ್ನಾಟಕ CM ಭಾಗವಹಿಸಿದ್ದಾರೆ. ಎಂಕ್ಲು ಡಿಸೈಡ್ ಮಲ್ದ ಪ್ರವೀಣ್ ಅಣ್ಣನ ಪುದಾರ್ ಆಫೀಸಿಗೆ ಬೊಕ ಆನಂದ ಅಣ್ಣನ ಓಪನ್ ಏರ್ ಅವು ಸ್ಟೇಜಿಗೆ ಕೊರ್ಪ ಎಂಗುಲು ಓಪನ್ ಏರ್ ಅಂದು ಅಂದ್ ಮೂಲು ಈ ನೆಕ್ ಸಭಾಭವನಗೂ ಸದಾಶಿವಣ್ಣ ಪುದಾರ್ ದೀಪಿನ ಬಂದು ಡಿಸೈಡ್ ಮಲ್ದ ದೇವನ್ನ ಮಲ್ಲ ಡೋನರ್ ಆರು. ಸಂಕೀರ್ಣ ಪಿದಾರ್ದು ಜಾಗತಿಕ ಬಂಟರ ಸಂಘ ಒಕ್ಕೂಟ ಬೊಕ ಕನ್ಯಾನ ಸದಸ್ಯ ಸಂಕೀರ್ಣ ಅಂದು ಪಿದಾರ್ದು ಬರ್ಪುನು ಮಲ್ಲ ಬೋರ್ಡು. ಜಾಗತಿಕ ಬಂಟ ಸಂಘ ಮಾತ ಕೊಡ್ಲು ಬರ್ಪುನು ಅವು ಪ್ರತಿ ಕೊಡ್ಲು ಅಂಚೆನೆ ಬಂಟ್ವಾಳ ಬಂಟ ಸಂಘ ಆಡು, ಮುಂಬೈ ಬಂಟ ಸಂಘ ಆಡು, ಸಂಘ ಸಂಸ್ಥೆದ ಪುದಾರ್ ಮೀನ್ ಬರ್ಪುನು.
ಬೊಕ ಐತ ಒಟ್ಟು ಡೋನರ್ ಪುದರ್ಲ ಬರ್ಪುಂಡು.
ಆಡಳಿತ ಮಂಡಳಿಯ ಕಾರ್ಯಸೂಚಿಗಳನ್ನು ಗೌರವ ಕಾರ್ಯದರ್ಶಿಯಾದ ಜೈಕರ್ ಶೆಟ್ಟಿ ಇಂದ್ರಾಳಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಉಪಾಧ್ಯಕ್ಷರಾದ ಕರ್ನಿರೆ ವಿಶ್ವನಾಥ ಶೆಟ್ಟಿ, ಸಾಲೆತ್ತೂರು ವಲಯ ಬಂಟರ ಸಂಘದ ಅಧ್ಯಕ್ಷರಾದ ದೇವಪ್ಪ ಶೇಖ ಪೀಲ್ಯಡ್ಕ, ಪುತ್ತೂರು ಬಂಟರ ಸಂಘದ ಅಧ್ಯಕ್ಷರಾದ ಹೇಮನಾಥ್ ಶೆಟ್ಟಿ ಕಾವು, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಸನದು ಲೆಕ್ಕ ಪರಿಶೋಧಕರಾದ ದಯಾಚರಣ್ ಶೆಟ್ಟಿ, ಸುರತ್ಕಲ್ ಬಂಟರ ಸಂಘದ ಅಧ್ಯಕ್ಷರಾದ ಲೋಕೇಶ್ ಶೆಟ್ಟಿ, ಮುಲ್ಕಿ ಬಂಟರ ಸಂಘದ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಶೆಟ್ಟಿ, ಜಪ್ಪಿನಮೊಗರು ಬಂಟರ ಸಂಘದ ಅಧ್ಯಕ್ಷರಾದ ಸತ್ಯಪ್ರಸಾದ್ ಶೆಟ್ಟಿ, ಉಳ್ಳಾಲ ವಲಯ ಬಂಟರ ಸಂಘದ ಅಧ್ಯಕ್ಷರಾದ ಸುರೇಶ್ ಚೌಟ ಸೇರಿದಂತೆ ವಿವಿಧ ಭಾಗಗಳ ಬಂಟರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಿದ್ದರು.